ಬಾಲೆ ಬಾಲೆ ನನ್ನ ಸೇಲೆ ಅಪ್ಪಿಕೊಳ್ಳೆ ಡಂಕ್ ನಕಡ ಡಂಕ್ ನಕಡ ಡಂಕ್ ನಕಡ ಡಂಕ್ ನ. ಒಂದು ಪಪ್ಪಿಕೊಳ್ಳಲ್ವಾ ನನ್ನ ಅಪ್ಪಿಕೊಳ್ಳಲ್ವಾ, ಒಂದು ಪಪ್ಪಿಕೊಳ್ಳಲ್ವಾ. ಅಯ್ಯ ಅಯ್ಯ. ನಮ್ಮಪ್ಪ ಒಂದು ಚೂಲು ಮಲ್ಲಿಗೆ ಹೂವ ಕಟ್ಟಿಲ್ಲ, ಬಲಿ ಬೇವಿನ ಸೊಪ್ಪು ಕಟ್ಬಿಟ್ಟವನೆ. ಪ್ಲಸ್ತದ ಕೋಣೆನ ಅಣ್ಣಮ್ಮನ್ ದೇವಸ್ಥಾನ ಮಾಡ್ಬಿಟ್ಟವನೆ. ಇದಾದ್ಲೂ ಕಟ್ಟದ್ನಲ್ಲ. ಈಗ ನನ್ನ ತ್ರಿಪುಲ ಸುಂದಲಿ ಹಾಲಿನ ಗ್ಲಾಸ್ ಹಿಡ್ಕೊಂಡು ಹಾಗೇ ಬಲ್ತಲೆ ಬಲ್ತಲೆ ಬಲ್ತಲೆ.
ಯಾಕೋ?
ನೀನ್ ಯಾಕಪ್ಪ ಬಂದ? ಪ್ಲಸ್ತದ ಕೋಣೆಗೆ ಅಪ್ಪ ಅಮ್ಮ ಯಾರು ಬಲ್ಕೊಡ್ದು ಪಾಪ.
ಏಯ್ ಮುಚ್ಚ ಬಾಯಿ, ಈ ಪ್ರಸ್ಥಾನ ಹಿಡಿದ್ರೆ ತಾನೆ.
ಮತ್ತಿದ್ದಲ್ಲ ಯಾಕೆ?
ಯಾಕ ನಿನ್ನ ತ್ರಿಪುರ ಸುಂದರಿಗೆ ಬಿಲ್ಡಪ್ ಕೊಡೋದಕ್ಕೆ, ಟಾರ್ಚರ್ ಮಾಡೋದಕ್ಕೆ, ಹಿಂಸೆ ಮಾಡೋದಕ್ಕೆ. ಅನ್ನ ತೋರಿಸ್ತೀನಿ, ಕೊಡ್ತೀನಿ, ತಿನ್ನೋ ಟೈಮ್ಗೆ ಕಿತ್ಕೊಂತೀನಿ, ಅದೇ ನನ್ನ ಕ್ಯಾರೆಕ್ಟರ್.
ಅಪ್ಪ ಪ್ಲಸ್ತ ಮಾಡದೆ ಹೋದ್ರೆ ಪಾಪ ನಿನ್ ಕಣ್ಣು ಹೋಗ್ಬಿಡುತ್ತೆ.
ಹೌದಾ? <laughs> ವರದಕ್ಷಿಣೆ ಹಣ 2 ಲಕ್ಷ ರೂಪಾಯಿ ಇಸ್ಕಂದಲೆ ಪ್ರಸ್ತ ಮಾಡ್ಕೊಂಡ್ಬಿಟ್ರೆ ಇದಕ್ಕಿನ್ನ ಮಹಾಪಾಪ, ಕಾಲ್ಗೆ ಲಕ್ಕ ಹೊಡೆದ್ ಬಿಡುತ್ತೆ.
ಅಪ್ಪ ನನಗ್ ಪ್ಲಸ್ತ ಮಾಡೋದಿಲ್ವಾ?
ಪ್ರಸ್ತ ಯಾವಾಗ ಮಾಡಿಸ್ಬೇಕು ಅಂತ ನನಗೆ ಗೊತ್ತು. ಇಡೀ ಚಂಬು ಕುಡಿ ಹಾಲು. ಆ ಹೊಟ್ಟೆ ತುಂಬಾ ಹಾಲು ಕುಡ್ದಾ? ಇನ್ನ ಬೆಳ್ ಚೀಪ್ಕೊಂಡು ಮಲಕ್ಕೋ ಹಾಯವಾಗಿ. ಏಯ್, ನನ್ ಬೆಳ್ಳಲ್ಲ ನನ್ ಮಗನೇ, ನಿನ್ ಬೆರಳು ಹಂಗೆ. <laughs> ಹೆಂಗೆ?
ಏನದು?
ಪ್ರಸ್ತ ನಿರೋಧಕ ಬಂಧನ. ತಿರ್ಗೋ. ತ್ರಿಪುರ ಸುಂದರಿ ನೋಡಿದ ತಕ್ಷಣನೇ ನಾಯಿ ತರ ಬಾಲ ಅಲ್ಲಾಡ್ಸ್ಕೊಂಡು ಅವಳು ಬೆನ್ನಿಂದ ಹೋಗ್ತೀಯಲ್ಲ, ಹಾಗ ಹೋಗ್ದೇ ಇರ್ಲಿ ಅಂತ. ನೋಡು, ವರದಕ್ಷಿಣೆ ಹಣ 2 ಲಕ್ಷ ರೂಪಾಯಿ ನನ್ನ ಕೈ ಸೇರೋವರೆಗೂ ದಿನಾ ರಾತ್ರಿ ನೀನ್ ಇದೇ ವರವಾಸ. ನಾಯಿ ತರ ಬಿದ್ಕೋ, ನಕ್ರ ಬರ್ತೀಯ, ನಕ್ರ ಬಿದ್ಕೋ.
ಲೋ ಮನ್ಮಥರಾಯ, ಯಾಕೋ ಬಾಡಿನ ಶೇಕ್ ಮಾಡ್ತಾ ಇದ್ಯಾ? ಓ, ಯಾಕೋ ಅಳ್ತೀಯಾ? ಅಯ್ಯೋ, ಲಕ್ಷಣವಾಗಿ ಮದುವೆ ಆಯ್ತಲ್ಲೋ,
ಮದ್ವೆ ಆಗಿದ್ದಕ್ಕೆ ಅಳ್ತಾ ಇಲ್ಲ ಅದು.
ಏನಾಯ್ತು?
ಮದ್ವೆ ಏನೋ ಆಯ್ತು, ಪ್ಲಸ್ ಆಗ್ಲಿಲ್ವೇ?
ಯಾಕಾಗ್ಲಿಲ್ವೋ?
ನಮ್ಮಪ್ಪ ನನ್ ಸೊಂಟಕ್ಕೆ ಹಗ್ಗ ಕಟ್ಬಿಟ್ಟು ನಾಯಿ ಮಲ್ಲಿನ ಮಲಗಿಸ್ಕೊಳಲ್ವಾ, ಹಂಗೆ ನನ್ನ ಪಕ್ಕದಲ್ಲಿ ಮಲಗಿಸ್ಕೊಂತಾವನೆ.
ಹ ಹ ಹ ಆಹಾ, ಹೆಂಡತಿ ಹತ್ರ ಬಿಡದೆ ನಾಯಿ ಮರಿ ತರ ನಿನ್ನ ಪಕ್ಕದಲ್ಲಿ ಮಲಗಿಸ್ಕೋತಾ ಇದ್ದಾನಾ? ಬರೋ ಇಲ್ಲಿ.
ಬೇಲೆ ಮದುವೆ ಮಾಡ್ತೀಯಾ?
ಓ, ಕಿವಿ ತರೋ.
ಆಗೋಗ್ಬಿಡುತ್ತೆ.
ಅಯ್ಯಯ್ಯೋ, ನನ್ ಕೈ ಯಾಕೋ ಕಚ್ಚಿದೆ ನನ್ನ ಮಗನೇ.
ನಾಲಿಗೆ ಕೆಂಪಾಗಿದೆ, ಕಣ್ಣು ಹಸರಾಗಿದೆ, ಮೈ ತಣ್ಣಗಾಗಿದೆ. ಇನ್ ಬದುಕದ್ ಕಷ್ಟ.
ಅಪ್ಪಯ್ಯ ಹೋಗ್ಬಿಡ್ತೀಯಲ್ಲ ಅಪ್ಪಯ್ಯ, ಇನ್ನ ನ್ಯಾಲ್ನ ಅಪ್ಪಯ್ಯ ಅಂತ ಕಾಲಿಲಿ. ಡಾಕ್ಲೆ, ನಮ್ಮಪ್ಪ ಯಾವಾಗ ಸಾಯ್ತಾನೆ? ಚಟ್ಟ ಕಟ್ಬೇಕು.
ಏಯ್, don't disturb me. ಸಾಯೋದು ನಿಮ್ಮಪ್ಪ ಅಲ್ಲ, ನಾಯಿ.
ಆ ನಾನು ನಾನೇ ಅಂತ ತಿಳ್ಕೊಂಡ್ಬಿಟ್ಟು ಗಾಬರಿ ಆಗ್ಬಿಟ್ಟಿದ್ದೆ.
ಅಯ್ಯೋ
ಅಬ್ಬಾ, ನನ್ಗೆ ಈಗ ಸಮಾಧಾನ ಆಯ್ತು.
ಈ ಕೂಡ್ಲೆ 14 ಇಂಜೆಕ್ಷನ್ ಒಟ್ಟಿಗೆ ಕೊಡ್ಲೇಬೇಕು.
ಡಾಕ್ಟ್ರೇ, 14 ಕಲ್ತಿದ್ರೆ 34 ಕೊಡ್ರಿ, ಯಾವ ನನ್ ಮಗ ಬೇಡ ಅಂತಾನೆ. ನಿಂಗ ನಾಯಿಗೆ ಇಂಜೆಕ್ಷನ್ ಅಂತೆ ಕೊಡ್ಸೋ.
ರೈ, ಇಂಜೆಕ್ಷನ್ ನಾಯಿಗಲ್ಲ, ನಿಮ್ಗೆ.
ಮತ್ತೆ ಆ
ಬರೀ 14 ಇಂಜೆಕ್ಷನ್ ಮಾತ್ರ ಮಾಡಿಸ್ಕೊಳ್ಳೋದಲ್ಲ, ನಾಯಿ ನಿದ್ದೆ ಹೋಗ್ದಾಗೆ ನೋಡ್ಕೋಬೇಕು. ಅಪ್ಪಿ ತಪ್ಪಿ ನಾಯಿ ನಿದ್ರೆ ಏನಾದ್ರೂ ಹೋದ್ರೆ ಹೋದ್ರೆ ನೀನ್ ಗೊಡಾಕ್.
ಹೋದ್ರೆ ಹೋದ್ರೆ ಅಯ್ಯಯ್ಯೋ ಅಯ್ಯೋ. ಬಳೆ ಹೊಡೆಯಕ್ಕೆ ಇನ್ನೆಲ್ಲಿ ಜಾಗ ಇದೆ? ಏಯ್ ಥೂ, ಆ ಕಡೆ ಆ ಕಡೆ. ಇದಕ್ಕೇನ್ ಕಮ್ಮಿ ಇಲ್ಲ.
ಅಯ್ಯಯ್ಯೋ ಅಯ್ಯ ಅಯ್ಯ
ಏಯ್ ಕಮಂಗಿ ನನ್ ಮಗ ತಗೊಂಬಂದು. ಏಯ್ ಕಮಾನ್ ಸೇಟ್, ಏಯ್ ಸೇಟ್, ಇಲ್ ಸೇಟ್ ಸೇಟ್ ಸೇಟ್.
ಆಯ, ಯಾಕೆ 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 ಸಿಟ್ಟು? ಆ ನೀನೇನು ಹೊಟ್ಟೆಗೆ ಅನ್ನ ತಿಂತೀಯೋ ಹುಲ್ ತಿಂತೀಯೋ? ನಿಜವಾಗಲೂ ನೀನು ಇವ್ರಪ್ಪನ?
ನನಗೂ ಅದೇ ಅನುಮಾನ.
ಲಕ್ಷಣವಾಗಿ ಹೆಂಡತಿ ಜೊತೆ ಸಂಸಾರ ಮಾಡೋದಕ್ಕೆ ಬಿಡದೆ ನಾಯಿ ತರ ಕಟ್ಟಾಕಿದ್ಯಲ್ಲ, ನಾನ್ ತಾಳಿ ಕಟ್ಸಿದ್ರೆ ನಿನ್ ಸೊಂಟಕ್ಕೆ ಹಗ್ಗ ಬಿಗ್ದಿದ್ಯಾ?
ಏಯ್ ಭೀಷ್ಮಾಚಾರ್ಯ, ಅಕ್ಕ ಬಿಗಿದಲೆ ಹಂಗೆ ಬಿಟ್ಬಿಟ್ರೆ ವರದಕ್ಷಿಣೆ ಹಣ 2 ಲಕ್ಷ ರೂಪಾಯಿ ನಿಮ್ಮ ಅಪ್ಪನ ಕೊಡ್ತಾನೆ.
ಓಹೋ, ನಿನಗೆ ಹಣ ತಾನೇ ಬೇಕು?
ಆ
ವೇಟ್ <laughs> ಲಕ್ಷ್ಮೀಪತಿ.
ನೆನ್ನೆ ಮೊನ್ನೆ ಭಿಕ್ಷೆ ಬಿಡ್ತಾ ಇದ್ದಿದ್ ತಿರ್ಪೆ ನನ್ ಮಕ್ಳೆಲ್ಲ ಲಕ್ಷ್ಮಿ ಪೋತಿ ಹೆಂಗ ಆಗ್ಬಿಟ್ರು.
Don't talk rubbish.
English ಬೇರೆ ಕೇಡು.
Shut up. ಅವತ್ತೇನಂದೆ ನೀನು?
Come with money.
ಇವತ್ತು comes with bags money.
Comes with bags money.
Yeah, Ching Chong ಸುರಿರೋ.
ಆ you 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 ನನ್ನಪ್ಪ ಲಕ್ಷ್ಮಿ ತಾಯಿ. ಅಯ್ಯೋ,
ಏ ತಿರ್ಪೆ, ಆಯ್ಕೋ, ತಾಕತ್ತಿದ್ರೆ ಎಣಿಸ್ಕೋ.
ಎಣಿಸ್ಕೊಳ್ತೀನಯ್ಯ, ಪ್ರತಿಯೊಂದಕ್ಕೂ ಲೆಕ್ಕ ಇಡ್ಬೇಕು. ಲೆಕ್ಕ ಇಲ್ಲ ಅಂದ್ರೆ ದುಃಖ. ಇದೇನಿದು ನೋಟೆಲ್ಲ ಅಳಸ್ಲು ಪಳಸ್ಲು ತಿರ್ಪೆ ವಾಸನೆ ಬರ್ತಾ ಇದೆ. ಏನಾದ್ರೂ ದುಡ್ಡು ದುಡ್ಡೆ. ಅಯ್ಯೋ ಲಕ್ಷ್ಮೀ ನನ್ನಪ್ಪ, ದುಡ್ಡು ದುಡ್ಡು. ಎಂಥ ಐಸಿರಿ ಕಂಡೆ ಆದಿ ಲಕ್ಷ್ಮಿಯೋ. ಅಯ್ಯೋ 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 ಅಯ್ಯೋ, ನನ್ನ ದುಡ್ಡು, ನನ್ನ ದುಡ್ಡು, ನನ್ನ ದುಡ್ಡು.
ಆ ದುಡ್ಡೇ ಇದು.
ಏ ಇದೆಲ್ಲ ಕಡೆಯ ನನ್ ದುಡ್ಡೆಲ್ಲಿ?
ಅರೆ
ಆ ದುಡ್ಡೇ ಇದು.
ಏಯ್ ಥೂ, ಈ ದುಡ್ಡು ಸರಿ ಕಡೆಯ, ನನ್ ದುಡ್ಡು ಇದ್ರಲ್ಲಿತ್ತಲ್ಲ ಅದೆಲ್ಲಿ?
ಆ
ಅಯ್ಯೋ, ಅದರಲ್ಲಿ ದುಡ್ಡೇ ಇದು.
ಆ
ಅರ್ಥವಾಗ್ಲಿಲ್ವೇನೋ ಮೂರ್ಖ. 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ಹಿರಿಯರು ಹೇಳಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಲಕ್ಷ ಸುಳ್ಳು ಹೇಳಿ ಒಂದು ಪ್ರಸ್ತಾವ ಮಾಡಬೇಕು ಅಂತ. ಏಯ್, ನಿನ್ನಂತ ನೀಚನಿಗೆ ಬುದ್ಧಿ ಕಲ್ಸಕ್ಕೋಸ್ಕರ ನಿನ್ನ ಮನೆಯಲ್ಲೇ, ನಿನ್ನ ಮಗನ ಕೈಯಲ್ಲೇ, ನಿನ್ನ ಬೀರೊಳಗಿದ್ದ ನಿನ್ನ ಹಣನೇ ಕದ್ದು ವರದಕ್ಷಿಣೆ ಅಂತ ನಿನ್ನ ಮುಖದ ಮೇಲೆ ಸುರಿದು ಡೇನಲ್ಲೇ ಫಸ್ಟ್ ನೈಟ್ ಏರ್ಪಾಡು ಮಾಡಿದೀನಿ ನಿನ್ನ ಮಗನಿಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಮೋಸ ಮೋಸ, ಫಸ್ಟ್ ನೈಟ್ ನಡಿ ಕೂಡ್ದು.
ಯಪ್ಪ,
ಆ.
ಮ್ಯಾಟ್ನಿ ಮುಗೀತು.
ಅಯ್ಯಯ್ಯೋ.